Hello guys, welcome back to my new vlog. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಾನು ಮಾಡುವಂಥ ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ವ್ಲಾಗ್ಸ್ನ ಪೂರ್ತಿಯಾಗಿ ನೋಡಿ ಅಂತಲೂ ಕೂಡ ಕೇಳ್ಕೊತೀನಿ. ಟೈಟಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತು ವ್ಲಾಗ್ ಏನು ಅಂತೇಳಿ. ಸೊ ಅದೇ ಟಾಪಿಕ್ಕು. ಇವತ್ತು ಅತ್ತೆ ಮನೇಲಿ ಬಾಡೂಟ, ಅಂದರೆ ನಾನ್ ವೆಜ್ ಊಟ. ಸೊ ಇಲ್ಲಿ ಮಾರ್ನಿಂಗಿಂದಲೇ ನಾನ್ ವೆಜ್ ಊಟ ಮಾಡ್ಕೊಂಡು ತಿಂತಾರೆ. ಸೊ ನಮ್ಮ ಮನೇಲಿ ನಾನು ಮಾರ್ನಿಂಗ್ ಎಲ್ಲರಿಗೂ ಟಿಫನ್ ಮಾಡಿಕೊಟ್ಟೆ. ಸೊ ಆಫ್ಟರ್ನೂನು ನಾನ್ ವೆಜ್ ಮಾಡಿಕೊಡೋಣ ಅಂಥೇಳಿ. ಸೊ ಅದಾದಮೇಲೆ ಎಲ್ಲರಿಗೂ ನಾಷ್ಟ ಮಾಡಿಕೊಟ್ಟೆ. ಸೊ ಅವ್ರದ್ದೆಲ್ಲ ನಾಷ್ಟ ಎಲ್ಲ ತಿನ್ನಿಸಿ ಮತ್ತು ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿದೆ. ಸೊ ಸ್ನಾನ ಮಾಡಿ ಬಂದೆ. ಬಂದ ತಕ್ಷಣ ಅವ್ರ ಹಸ್ಬೆಂಡು ನಾಷ್ಟ ಆದ ತಕ್ಷಣ ಮಟನ್ ತರೋಕ್ಕೆ ಅಂತ ಹೊರಟೋದ್ರು. ಹಸ್ಬೆಂಡನ್ನು ಅವ್ರ ತಂದೆ, ಸೊ ಅಂದರೆ ಮಾವ ಅವ್ರ ಕೂಡ ಹೊರಟೋದ್ರು. ಸೊ ನಾನು ಅವ್ರು ಬರೋಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಅವ್ರು ಬಂದ ತಕ್ಷಣ ಮಟನೆಲ್ಲ ಕ್ಲೀನ್ ಮಾಡಿಸಿ ಮಟನ್ ಸಾಂಬಾರಿಗೆ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸೊ ಅತ್ತೆನೂ ಅಷ್ಟರಲ್ಲಿ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರು. ಸೊ ಅದಾದಮೇಲೆ ಆಫ್ಟರ್ನೂನು ಎಲ್ಲರಿಗೂ ಅಡುಗೆ ಅಡುಗೆ ರೆಡಿ ಆಯಿತು. ಸೊ ಎಲ್ಲ ಒಂದು ರೌಂಡ್ ಮಟನ್ ಊಟ ತಿಂದರು. ಸೊ ಊಟ ಆದ ತಕ್ಷಣ ಎಲ್ಲ ಹೊರಗಡೆ ಹೊರಟೋಗ್ಬಿಟ್ರು, ಅಲ್ಲಿ ಇಲ್ಲಿ ಅಂತೇಳಿ. ಸೊ ಮತ್ತು ನಾನು ಊಟ ಮಾಡಿ ಅದೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಡಿನ್ನರ್ಗೆ ಮತ್ತೆ ಇನ್ನೊಂದು ನಾನ್ ವೆಜ್ ಊಟ ಇದೆ. ಸೊ ಅಂದರೆ ನಾಟಿ ಕೋಳಿ ಸಾಂಬಾರು. ಸೊ ಅದನ್ನು ಇವರು ದೇವ್ರಿಗೆ ಅಂತೇಳಿ ಅರ್ಪಿಸಿದ್ರು. ಸೊ ಅದನ್ನು ಇವಾಗ ಅತ್ತೆ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಅದು ಕ್ಲೀನ್ ಮಾಡ್ಕೊಂಡು ಬಂದ ತಕ್ಷಣ ಮತ್ತೆ ಅಡುಗೆ ರೂಮ್ಗೆ ಹೋಗಿ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಸೊ ಆಲ್ರೆಡಿ ಈವ್ನಿಂಗ್ ಆಗ್ತಾಯಿದೆ. ನಾನು ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡೋಣ ಅಂತೇಳಿ ಕುತ್ಕೊಂಡೆ. ಸೊ ಅವಾಗ vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಹಸ್ಬೆಂಡ್ ಇಲ್ಲ, ಊಟ ತಕ್ಷಣ ಹೊರಗಡೆ ಹೋಗಿದ್ದಾರೆ, ಫ್ರೆಂಡ್ಸ್ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ. ಮತ್ತು ಅವ್ರು ಬರೋದು ಊಟ ಟೈಮ್ ನೈಟ್ ಆಗುತ್ತೆ. ಸೊ ಅಷ್ಟರಲ್ಲಿ ಇವಾಗ ನಾಟಿ ಕೋಳಿ ಸಾಂಬಾರು ಮಾಡಬೇಕು. ಸೊ ಅದ್ರ ಜೊತೆ ಮುದ್ದೆ ಮತ್ತು ಅನ್ನ ಈ ಥರ ಇರುತ್ತೆ. ಅಂದರೆ ನನಗೆ ನಾಟಿ ಕೋಳಿ ಸಾಂಬಾರು ಅಷ್ಟು ಮಾಡಿ ಮಾಡೋಕ್ಕೆ ಬರೋಲ್ಲ. ಸ್ವಲ್ಪ ಅತ್ತ ಅಂದರೆ ಜಾಸ್ತಿ ಅದೇನು ಮಾಡಿಲ್ಲ ನಾನು. ಸೊ ಅತ್ತೆ ಹೆಲ್ಪ್ ತಗೊಂಡು ಸಾಂಬಾರು ಮಾಡಬೇಕು. ಸೊ ಇಲ್ಲಿ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಗೈಸ್, ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋಲ್ಲ. ಸೊ ಏನಿದೆಲ್ಲ ಇದು ಮಾಡ್ತಾಳಲ್ಲ ಅಂತ ಬೈತಾರೆ. ಸೊ ಹಸ್ಬೆಂಡ್ ಆದರೆ ಏನೂ ಇಲ್ಲ, ಅವ್ರೇನೂ ಮಾತಾಡಲ್ಲ. ಸೊ ಇಲ್ಲಿ ಅತ್ತೆ ಮಾವನ ಎದುರುಗಡೆ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ. ಸೊ ಅದಕ್ಕೇ ಮನೇನೂ ಕೂಡ ನಾನು ವೀಡಿಯೋದಲ್ಲಿ ತೋರ್ಸೋಕ್ಕಾಗ್ತಾಯಿಲ್ಲ. ಒಂದು ಪ್ಲೇಸಲ್ಲಿ ವೀಡಿಯೋ ಅನ್ನೋದನ್ನು ಮಾಡ್ತಾಯಿದ್ದೀನಿ. ಸೊ ಫ್ರೀ ಸಿಕ್ಕಿದಾಗ ಆ ವೀಡಿಯೋಸ್ ಮಾಡ್ತೀನಿ ಖಂಡಿತವಾಗ್ಲೂ. ಯಾರು ಬೇಜಾರು ಮಾಡ್ಕೋಬೇಡಿ ಮನೆಯೆಲ್ಲ ತೋರಿಸ್ತಾ ಇಲ್ಲ ಅಂತ. ಸೊ ಇವಾಗ ಅವರ ಅತ್ತೆ ಕೋಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಮೇಲೆ ಮತ್ತೆ ಅಡುಗೆ ಸ್ಟಾರ್ಟ್ ಮಾಡಬೇಕು.
ಸೊ ಮಸಾಲೆಗೆ ಅಂತೇಳಿ ಐಟಮ್ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಒಬ್ಬಳೇ ಸಪೋರ್ಟಿಂಗ್ ಯಾರೂ ಇಲ್ಲ ಅಂತೇಳಿ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ಸೊ ಇವರು ಮನೇಲಿ ಎಲ್ಲ ಊಟ ಹಾಕ್ತಾ ಹೊರಗಡೆ ಹೋಗಿ ಮಾಡ್ತಾಯಿದ್ದಾರೆ. ಸೊ ನಾನು ಕೂತಿದ್ನಲ್ಲ ಅಂತ ನಿಧಾನಕ್ಕೆ ಮಾಡ್ತಾಯಿದ್ದೆ. ಸೊ ಫೈನಲಿ ಸಾಂಬಾರು ರೆಡಿ ಆಯಿತು. ಸೊ ಮಾಡಿ ಇಟ್ಟಿದ್ದೀನಿ. ಇನ್ನು ಎಲ್ಲ ಊಟ ಮಾಡಬೇಕು ಅಂತಂದರೆ ತುಂಬಾ ಲೇಟ್ ಆಗುತ್ತೆ. ಸೊ ಅಷ್ಟರಲ್ಲಿ ಮಾಡಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಜೊತೆಗೆ ರೈಸು ಮತ್ತು ಮುದ್ದೆ ಆಗಿದೆ. ಸೊ ಇವತ್ತಿನ vlog ಇಷ್ಟೇ ಗೈಸ್. ಹಾಗೆ ಊಟಕ್ಕಾದಿಲ್ಲ ಅಂತ ಬೇಜಾರು ಮಾಡ್ಕೊಬಿಡಿ, ಎಲ್ಲ ನೈಟ್ ಊಟಕ್ಕೆ ಬಂದುಬಿಡಿ. ಸೊ ಮುಂದಿನ vlog ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.